ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ಪಾಲ್ಗೊಳ್ಳುವುದಕ್ಕೆ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ಸ್ವಾಗತ.
ಕಾಂಗ್ರೆಸ್ ಬಗ್ಗೆ ಮಾತಾಡೋಕ್ಕೆ ಇವತ್ತು ಕೂತಿದ್ದೀವಿ ನಾವು. ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ಬಿದ್ದ ಮೇಲೆ ಕಾಂಗ್ರೆಸ್ಸಿನ ಸ್ಥಿತಿ, ಅವಸ್ಥೆ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ ನೋಡೋಕ್ಕೆ ಹೊರಟ್ರೆ ಅಲ್ಲಿ ತುಂಬ ಒಂದು ಒಡೆದ ಮನೆಯ ಥರ ಕಾಣಿಸ್ತಾ ಇದೆ. ಒಂದು ಕುಟುಂಬದಲ್ಲಿ ಇರಬೇಕಾದ ಸೌಹಾರ್ದತೆ ಏನಿರಬೇಕಿತ್ತೋ, ಒಂದು ಸೌಹಾರ್ದತೆ ಇದ್ದರೆ ಕುಟುಂಬ ಹೇಗೆ ನಡೀತಿತ್ತೋ ಅಂಥದ್ದು ಕಾಂಗ್ರೆಸ್ನಲ್ಲಿ ಕಾಣಿಸ್ತಿಲ್ಲ. ಈ ಇಡೀ ಅವಸ್ಥೆಗೆ ಎಲ್ಲಿಂದ ನಾವು ಕಾರಣಗಳನ್ನು ಹುಡುಕ್ತಾ ಹೋದರೆ ಎಲ್ಲಿಂದ ನೋಡಬೇಕು? ಕಾಂಗ್ರೆಸ್ ಹೈಕಮಾಂಡನ್ನು ಕೇಳಬೇಕು ಇಲ್ಲಿ, ಅಥವಾ ರಾಜ್ಯದಲ್ಲಿಯ ನಾಯಕರ ವೈಫಲ್ಯವೋ ಅಂತ?
ಗೌಡ್ರೆ, ಒಂದು ಕಾಂಗ್ರೆಸ್ ಅಂದರೆ ಒಂದು ಸಮುದ್ರ ಇದ್ದಾಗೆ. ಅಲ್ಲಿ ಮೀನುಗಳಿರ್ತವೆ, ತಿಮಿಂಗಲ್ಗಳಿರ್ತವೆ, ಶಾರ್ಕ್ಗಳಿರ್ತವೆ, ಎಲ್ಲ ಇರ್ತವೆ. ಕಾಂಗ್ರೆಸ್ ಇದ್ದಿದ್ದೇ ಹಾಗೆ ಅದು. ಮತ್ತು ಕಾಂಗ್ರೆಸ್ ಹೀಗಿದ್ದರೂ ಕೂಡ ಒಂದಾಗಿ ಹೇಗಿತ್ತು ಅನ್ನುವ ಪ್ರಶ್ನೆ ನಮ್ಮ ಮುಂದೆ. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಶಕ್ತಿಯುತವಾಗಿತ್ತು ಆಗ ಇಂಥ ಭಿನ್ನಮತಗಳೇನಿವೆ, ಶಾರ್ಕ್ಗಳು ಹೋಗಿ ಮೀನು ನುಂಗೋದೋ ಅಥವಾ ತಿಮಿಂಗಲು ಮೀನು ನುಂಗೋದೋ ಆ ಕೆಲಸಗಳು ನಡೀತಿರಲಿಲ್ಲ, ಭಯ ಇತ್ತು. ಬಟ್ ಇಡೀ ಭಾರತದ ರಾಜಕಾರಣ ಇತಿಹಾಸದಲ್ಲಿ ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ ಅತ್ಯಂತ ದುರ್ಬಲ ಆಗಿದೆ. ಅವರು ಏನನ್ನೂ ಕೂಡ ನಿಯಂತ್ರಿಸುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಾಧ್ಯ ಆಗದಿರೋ ಸ್ಥಿತಿ ಇದೆ. ಸೊ ಆದ್ದರಿಂದ ನೀವು ಗೊತ್ತಿದೆ, ಈ ಸಾಮ್ರಾಜ್ಯಶಾಹಿಯಲ್ಲಿ ಸಾಮ್ರಾಟರಾದವರು ದುರ್ಬಲರಾದಾಗ ಈ ಮರಿ ಮರಿ ಇರ್ತಾವಲ್ಲ ಸಣ್ಣ ಪುಟ್ಟ ರಾಜ್ಯಗಳು, ಪಾಳೆಗಾರರು, ಅವರೆಲ್ಲ ತಮ್ಮದೇ ಸ್ವತಂತ್ರ ಘೋಷಣೆ ಮಾಡ್ತಾರೆ. ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಸರ್ಕಾರ ಇದ್ದಾಗ ಒಂದು ಸ್ಥಿತಿ ಇತ್ತು ಕಾಂಗ್ರೆಸ್ನಲ್ಲಿ, ಯಾಕಂದರೆ ಅಧಿಕಾರ ಇದ್ದಾಗ ಹಾಗೇನೇ ಅದು. ಅಧಿಕಾರ ಹೋದ ತಕ್ಷಣ ಕಾಂಗ್ರೆಸ್ನ ಒಳಗಡೆ ಇರುವಂತಹ ದೋಷಗಳೇನಿವೆ, ಒಳಗಡೆ ಇರುವಂತಹ ಗುಂಪುಗಾರಿಕೆ ಏನಿದೆ, ಪ್ರತಿಯೊಂದು ಕೂಡ ನೇಪಥ್ಯಕ್ಕೆ ಬರ್ತಿದೆ. ಅದಕ್ಕೆ ಬಹಳ ಮುಖ್ಯವಾದ್ದು ಕಾಂಗ್ರೆಸ್ನ ಒಳಗಡೆ ಕರ್ನಾಟಕದಲ್ಲಿ ಅಂತ ನಾವು ಅಂದುಕೊಳ್ಳೋದಾದರೆ ಅದು ಮೂಲ ನಿವಾಸಿಗಳು ಮತ್ತು ವಲಸಿಗರ ನಡುವಿನ ಸಮಸ್ಯೆ. ಕಾಂಗ್ರೆಸ್ ಹಿರಿಯ ನಾಯಕರು ಸಿದ್ದರಾಮಯ್ಯನವರನ್ನು ಒಪ್ಪಿಕೊಳ್ಳೋದಕ್ಕೆ ಇನ್ನೂ ಕೂಡ ಮನಸ್ಥಿತಿ ಇಲ್ಲ. ಅದರ ಜೊತೆಗೆ ಸಿದ್ದರಾಮಯ್ಯ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಕೆಲಸ ಮಾಡುವ ರಾಜಕಾರಣಿ ಅಲ್ಲ. ಸಿದ್ದರಾಮಯ್ಯ ಅವ್ರು ತಮ್ಮ ಮುಂದೆ ಇರುವಂಥ ಬಟ್ಟಂಗಿಗಳು, ಬಹುಪರಾಕ್ಗಳು ಹೇಳುವವರ ನಡುವೆನೇ ಇರುವಂಥವ್ರು. ಆದರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ನೀವು ಯಾರಾದರೂ ಪ್ರಶ್ನಾತೀತ ನಾಯಕರು ಇದ್ದಾರಾ ಅಂತ ಕೇಳಿದರೆ, yes, Siddaramaiah is the only mass leader, no doubt about that. But mass leader ಅನ್ನುವ ಕಾರಣಕ್ಕೆ ನೀವು ಮಾಡಿದ್ದೆಲ್ಲ ಸತ್ಯ, ಮಾಡಿದ್ದೆಲ್ಲ ಕರೆಕ್ಟು ಅಂತ ಅಲ್ಲ. That is a situation ನಾವು.
ಕಾಂಗ್ರೆಸ್ಗೆ ಈ ಇವತ್ತಿನ ಸ್ಥಿತಿ ಬರೋದಕ್ಕೆ ನಾನು ಅದನ್ನೇ ಹೇಳೋಕ್ಕೆ ಹೊರಟೆ. ಆಗ ಇಲ್ಲಿ ಸಿದ್ದರಾಮಯ್ಯ ಅವರನ್ನೇ, ಯಾಕಂದರೆ ಸಿದ್ದರಾಮಯ್ಯ ವಿಪಕ್ಷ ನಾಯಕರಾಗಿದ್ದರು ವಿಧಾನಸಭೆಯಲ್ಲಿ, ಹಾಗೆ ಶಾಸಕಾಂಗ ಪಕ್ಷದ ನಾಯಕರಾಗಿದ್ದರು. ಅವರು ಎಲ್ಲರನ್ನು ತೂಗಿಸ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ ಅನ್ನೋದು ಒಂದು ಕಡೆ, ಮತ್ತೆ ದೋಸ್ತಿಯಲ್ಲಿದ್ದ JDS ಮತ್ತು ಕಾಂಗ್ರೆಸ್ನ ಮಧ್ಯೆ ಸಂಘರ್ಷ, ಈ ನಾಯಕರು ಒಂದುಗೂಡಿ ಸರ್ಕಾರ ಮಾಡಿದ್ದು ಅನ್ಸ್ಲೇ ಇಲ್ಲ ನಮಗೆ.
ಒಂದು ಮೂಲಭೂತವಾಗಿ JDS ಮತ್ತು ಕಾಂಗ್ರೆಸ್ ಏನಿದ್ದಾರೆ, ಅವರು ಸೇರಿ ಸರ್ಕಾರ ಮಾಡುವುದಕ್ಕೆ ಕಾಂಗ್ರೆಸ್ ವರಿಷ್ಠರ ಕಾರಣ. ಎರಡು ಪರ್ಟಿಕ್ಯುಲರ್ಲಿ ರಾಹುಲ್ ಗಾಂಧಿ, ಅಂದರೆ BJP ಸರ್ಕಾರ ಇಲ್ಲಿ ಬರುವುದಕ್ಕೆ ಅವಕಾಶ ನೀಡಕೂಡದು ಅನ್ನುವ ಒಂದೇ ಕಾರಣಕ್ಕೆ ರಾತ್ರಿ ಬೆಳಗಾಗೋದಕ್ಕೆ ಸೆಂಟ್ರಲ್ ನಾಯಕರು ಬೆಂಗಳೂರಿಗೆ ಬಂದಿಳಿದ್ರು, ಸರ್ಕಾರ ರಚನೆ ಆಯಿತು. ಸಿದ್ದರಾಮಯ್ಯನವರಿಗೆ ಇರುವ ಸಮಸ್ಯೆ JDS ಅನ್ನುವ ಪಕ್ಷದ ಬಗ್ಗೆ ಅಲ್ಲ, ಬಟ್ JDSನ್ನು ನಿಯಂತ್ರಣದಲ್ಲಿಟ್ಟುಕೊಂಡಿರುವ ನಾಯಕತ್ವ ಅವ್ರ ಫೈಟ್ ಅದು. ಅಂದರೆ ಒಟ್ಟಾರೆ it is a fight between Deve Gowda family and Siddaramaiah. There is a personal rivalry. So ಈ ವೈಯಕ್ತಿಕವಾದಂಥ ಅಪನಂಬಿಕೆ ಏನಿದೆ, ಹಳೆಯ ನೆನಪುಗಳೇನಿವೆ, ಆ ಹಳೆಯ ನೆನಪುಗಳೇ ಇವರನ್ನ ಕಾಡ್ತಾ ಇರುವುದರಿಂದ ಈ ಸರ್ಕಾರ ಆ ಸರ್ಕಾರ ಪತನ ಆಗೋದಕ್ಕೆ ಕಾರಣ ಆಯಿತು. ಅದು ಈಗ ನಿಮ್ಗೆ ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಪರಸ್ಪರ ಬೀದಿ ನಾಯಿಗಳು ಹಾಕಿ ಕಚ್ಕೋತಾ ಇದ್ದಾರೆ ಸಿದ್ದರಾಮಯ್ಯ ಆ್ಯಂಡ್ ದೇವೇಗೌಡ ಫ್ಯಾಮಿಲಿ, ಅಥವಾ ಎಸ್ಪೆಷಲಿ ಕುಮಾರಸ್ವಾಮಿ.
ಆದರೆ ದೇವೇಗೌಡರ ಜೊತೆಗಿನ ಸಿದ್ದರಾಮಯ್ಯ ಸಂಬಂಧ ಬೇರೆ ಬೇರೆ ಹಂತದಲ್ಲಿ ನಮಗೆ ಇವರು ಒಟ್ಟಾಗಿ ಇರಬಲ್ಲರು ಅನ್ನುವ ಒಂದು ಕೆಲವು ಸಾಧ್ಯತೆಗಳನ್ನು ತೋರಿಸ್ತಾ ಇತ್ತು. ಕೆಲವು ಸಂದರ್ಭದಲ್ಲಿ ದೇವೇಗೌಡರ ಜೊತೆ ಹೋಗಿ ಚರ್ಚಿಸಿದ್ದಾಗಲಿ ಇಂಥದ್ದೆಲ್ಲ. ಆದರೆ ಸರ್ಕಾರ ಅಂತ ಬಂದಾಗ ಇಲ್ಲಿ ಅಧಿಕಾರ ಕೈತಪ್ಪಿದ ಒಂದು ಹತಾಶೆ ಸಿದ್ದರಾಮಯ್ಯವರಿಗಿತ್ತ. ಅಂದರೆ ಒಂದು ದೊಡ್ಡ ಪಕ್ಷವಾಗಿದ್ದು JDSನಂಥ ಒಂದು ಪಕ್ಷದ ಜೊತೆ ಸೇರಿ ಸರ್ಕಾರ ಮಾಡಬೇಕಾಯಿತು, ಮತ್ತೆ ತಾವು ಸೈಡ್ ಲೈನ್ ಆದ ಹಾಗೆ ಸಿದ್ದರಾಮಯ್ಯವರಿಗೆ ಕಾಣಿಸ್ತು.
ಈ ಎಸ್ಪೆಷಲಿ ಸಿದ್ದರಾಮಯ್ಯನವರು ಸೈಡ್ ಲೈನ್ ಆಗಿರಲಿಲ್ಲ. ಅವರು ಸಮನ್ವಯ ಸಮಿತಿಯ ನೇತೃತ್ವ ವಹಿಸಿದರು, ಅಧ್ಯಕ್ಷರಾಗಿದ್ದರು. ಬಟ್ ಈ ಎರಡೂ ಪಕ್ಷದ ಸರ್ಕಾರ ಬರೋ ಸಂದರ್ಭದಲ್ಲಿ ಒಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅನ್ನೋದು ಬೇಕಾಗಿತ್ತು, ಅದನ್ನೇ ಅವ್ರಿಗೆ ಸಿದ್ಧಪಡಿಸೋಕ್ಕಾಗಿಲ್ಲ. ಅಂದರೆ ಎರಡು ಪಕ್ಷಗಳು, ಫಾರ್ ಎಕ್ಸಾಂಪಲ್ you take ಅದೇ ಉದಾಹರಣೆ ಅಂತಂದರೆ ಎಡಪಕ್ಷಗಳು ಇಂಥ ಮೈತ್ರಿ ಸರ್ಕಾರವನ್ನು CPI CPM ನಡೆಸ್ತಾನೆ ಬಂದಿವೆ. ಸೈದ್ಧಾಂತಿಕವಾಗಿ ಒಂದೇ ಆಗಿದ್ದರೂ ಕೂಡ ಅವ್ರದ್ದು ಬೇರೆ ಬೇರೆ ಸಮಸ್ಯೆಗಳಿದ್ವು. ಆದರೆ ಅವ್ರು ಮಿನಿಮಮ್ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಏನಿದೆ, ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮದ ಆಧಾರದ ಮೇಲೆ ಸರ್ಕಾರವನ್ನು ನಡೆಸ್ಕೊಂಬಂದರು. ಇವರಿಗೆ ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮವೇ ಇಲ್ಲ. ಅಧಿಕಾರ ಯಾರ ಹತ್ರ ಇರಬೇಕು, ಯಾರ ಅಧಿಕಾರಿಗಳನ್ನು ಎಲ್ಲಿ ಹಾಕಬೇಕು, ನಮಗೆ ಬೇಕಾದವ್ರು ಎಲ್ಲಿ ಏನು, ಸೊ ಈ ರೀತಿಯ ವೈಯಕ್ತಿಕ ರಾಜಕಾರಣ, ಅದರ ಜೊತೆಗೆ ಅಧಿಕಾರ ನಿಯಂತ್ರಣ ಅಂದರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಆದರೂ ಕೂಡ ಅವ್ರು ತಮ್ಮ ನಿಯಂತ್ರಣದಲ್ಲಿ ಇರಬೇಕು ಅನ್ನೋದು ಸಿದ್ದರಾಮಯ್ಯನವರ ಬಯಕೆ ಆಗಿತ್ತು. ಆದರೆ ದೇವೇಗೌಡರ ಫ್ಯಾಮಿಲಿ ಯಾರ ನಿಯಂತ್ರಣಕ್ಕೂ ಸಿಗುವ ಕುಟುಂಬ ಅಲ್ಲ ಅದು. ದೇವೇಗೌಡರ ರಾಜಕಾರಣ ಸುದೀರ್ಘವಾದ ರಾಜಕಾರಣ, ಅವ್ರಿಗೆ ಯಾರಲ್ಲಿ ಎಲ್ಲ ಆಟ ಆಡಿಸ್ಬೇಕು ಗೊತ್ತು, ಯಾವ ಅಧಿಕಾರವನ್ನು ಅಧಿಕಾರಿಗಳನ್ನು ಎಲ್ಲಿಟ್ಕೋಬೇಕು ಅಂತ ಗೊತ್ತು. They have a different plan, overall game plan. So ಸಿದ್ದರಾಮಯ್ಯನವ್ರಿಗೆ ಆದದ್ದು ಅಷ್ಟೇ. ಸಿದ್ದರಾಮಯ್ಯನಾದರೂ ಹೇಳಿದರೆ ಅದನ್ನ ಅವ್ರು ಮಾಡಲೇಬೇಕು ಅಂತ ಮಾಡ್ತಾನೂ ಇರಲಿಲ್ಲ ಅವರು. ಇದು ಅಂದರೆ ವೈಯಕ್ತಿಕ ಅಷ್ಟೇ ಅಪನಂಬಿಕೆ. ಈ ಅಪನಂಬಿಕೆ ಕಾರಣಕ್ಕಾಗಿ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರು ತಮ್ಮ ಶಾಸಕರ ನಡುವೆ ಅಲ್ಲಿ ಇಲ್ಲಿದ್ದ ಏನ್ರಿ ಅಪ್ಪ ಮಗನ ಸರ್ಕಾರ ಆಗೋಯ್ತು ಅದು ಇದು ಹೇಳ್ತಾ ಬಂದರು. ಇಡೀ ವಾತಾವರಣ ಕಲುಷಿತಗೊಂಡಿದ್ದು ಹಾಗೆ.
ಸಿದ್ದರಾಮಯ್ಯನವರು ದೊಡ್ಡ ನಾಯಕರು. ಅವರು ಮನಸ್ಸು ಮಾಡಿದ್ದಿದ್ರೆ ಮೈತ್ರಿ ಸರ್ಕಾರ ಬಿದ್ದು ಹೋದ ಮೇಲೆ ಕಾಂಗ್ರೆಸ್ಸನ್ನು ಗಟ್ಟಿಗೊಳಿಸೋದಕ್ಕೆ ಖಂಡಿತ ಸಾಧ್ಯ ಆಗ್ತಿತ್ತು ಅವರ ಕೈಯಿಂದ ಅಂತ. ಅವರು ರಿಯಾಕ್ಟ್ ಮಾಡುವ ಇದುವೇ ಬಹಳ ಸ್ಲೋ ಅಂತ ಅನ್ಸತ್ತೆ.
ಇಲ್ಲ ಇಲ್ಲ, ಇವತ್ತು ರಾಜಕಾರಣದ ಪರಿಭಾಷೆ ಗೌಡರೆ ಬದಲಾಗಿದೆ. ನೀವು ಒಂದೆರಡು ದಶಕಗಳ ಹಿಂದೆ ಯಾವುದನ್ನು ಮುಖ್ಯ ವಿಚಾರ ಅಂದ್ಕೋತಿದ್ರೆ ಇವತ್ತು ಮುಖ್ಯ ವಿಚಾರ ಆಗಿ ಉಳಿದಿಲ್ಲ ಅದು. ಸೊ ಇವರ ಕೈಗಳಿರುವ ಅಸ್ತ್ರಗಳೇನಿವೆ, ಫಾರ್ ಎಕ್ಸಾಂಪಲ್ ಬ್ಯಾಕ್ವರ್ಡ್ ಕ್ಲಾಸ್, ಮೀಸಲಾತಿ ಅಂತ ವಿಚಾರಗಳು, ಇದು ಇವತ್ತು ರಾಜಕಾರಣದಲ್ಲಿ ಇಶ್ಯೂನೇ ಅಲ್ಲ. BJP systematically did it. ನಾನು ನಿನ್ನೆನೂ ಮಾತಾಡ್ತಾ ಹೇಳಿದೆ ನಿಮಗೆ ಬಹುಸಂಖ್ಯಾತ ರಾಜಕಾರಣ ಅಂತ. ಸೊ ಇಲ್ಲಿ ಇರುವುದು ಈ ಬಹುಸಂಖ್ಯಾತ ರಾಜಕಾರಣವನ್ನು ಯಾವಾಗ ನಡೆಸ್ತಾ ಬರ್ತಾರೆ ಆವಾಗ ಜಾತಿ ರಾಜಕಾರಣ ಹೊರಟೋಗ್ಬಿಡುತ್ತೆ. ಸೊ ಆ ಮೂಲಕ ಜಾತಿ ರಾಜಕಾರಣವನ್ನು BJP and Modi company ಕೊಂದುಬಿಟ್ರು. ಜಾತಿ ರಾಜಕಾರಣ ಸತ್ತು ಅಂದರೆ ಮುಲಾಯಂ ಸಿಂಗ್ ಯಾದವ್ ಅಂತವರು, ಸಿದ್ದರಾಮಯ್ಯ ಅಂತವರು, ಇವರು ಬ್ಯಾಕ್ವರ್ಡ್ ಕ್ಲಾಸ್ ರಾಜಕಾರಣವನ್ನು ಮಾಡಿ ಅದನ್ನೇ ತಮ್ಮ ಯಶಸ್ಸಿನ ಒಂದು ಕೇಂದ್ರವನ್ನಾಗಿ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೆ ಅಸ್ತ್ರ ಹೋಗ್ಬಿಡ್ತು. ಅವ್ರ ಕೈಯಲ್ಲಿ ಅಸ್ತ್ರ ಇಲ್ಲ. ನೀವು ಬ್ಯಾಕ್ವರ್ಡ್ ಕ್ಲಾಸ್ ರಾಜಕಾರಣ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಹಿಂದುಳಿದ ವರ್ಗಗಳ ಹೊಸ ಯುವಕರು ಕೂಡ BJP ಕಡೆ ತಮ್ಮ ಒಲವನ್ನು ತೋರಿಸ್ತಾ ಇದ್ದಾರೆ. They are going towards the BJP. So issue has changed. ನಾವು ಯಾವಾಗ ಇವರ ಪ್ರಮುಖ ಇಶ್ಯೂ ಹೋಯ್ತೋ, ಅಸ್ತ್ರ ಹೋಯ್ತು. ಸಿದ್ದರಾಮಯ್ಯ ಅಸ್ತ್ರ ಇಲ್ಲ ಈಗ. That is a major problem.
ಪಕ್ಷದಲ್ಲಿ ಒಬ್ಬ ನಾಯಕನಾಗಿರುವಾಗ ಅವನು ಇತರ ನಾಯಕರನ್ನ ಹೇಗೆ ತನ್ನ ವಿಶ್ವಾಸಕ್ಕೆ ತಗೊಳ್ತಾನೋ ಅನ್ನುವ ಅಷ್ಟೇ ಮುಖ್ಯವಾಗಿ ಒಬ್ಬ ನಾಯಕನ ಸುತ್ತ ಇರುವವರು ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸ್ತಾರೆ. ಸೊ ಕಾಂಗ್ರೆಸ್ನ ವೈಫಲ್ಯದಲ್ಲಿ ಸಿದ್ದರಾಮಯ್ಯನಂಥ ನಾಯಕರ ಸುತ್ತಲಿನ ಇತರರು ಪಾತ್ರವೂ ಕಾಣಿಸ್ತಾ ಇದೆಯಲ್ವೇ ಅಂತ.
ಒಂದು, ಅವರು ಮುಖ್ಯಮಂತ್ರಿ ಆದ ಮೇಲೆ ಮೂಲ ಕಾಂಗ್ರೆಸ್ಸಿಗರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನು ಸಿದ್ದರಾಮಯ್ಯ ಮಾಡೇ ಇಲ್ಲ. ಅವರ ಸುತ್ತಮುತ್ತಲು ಇರುವವರು ಏನಿದ್ದಾರೆ ಅವರು ಕೆಲವು ಸೀಮಿತವಾದ ಇದನ್ನಿಟ್ಕೊಂಡಂಥವರು. ಈ KJ George ಅಂತವರು ಅವ್ರ ಹತ್ತಿರ ಇದ್ದರು, ಗೋವಿಂದರಾಜು ಅಂತವರು ಅವ್ರಿಗೆ ಹತ್ತಿರ ಇದ್ದರು, ಇವನು ಯಾರು ನಮ್ಮ ಮಹಾದೇವಪ್ಪ, ಡಾಕ್ಟರ್ ಮಹಾದೇವಪ್ಪ ಅವರಿಗೆ ಹತ್ತಿರದಲ್ಲಿದ್ದರು. ಇಬ್ರಾಹಿಂ ಹತ್ತಿರದಲ್ಲಿ ದೂರದಲ್ಲಿ ಇಬ್ಬರು ಇರ್ತಾರೆ ಅವರು. ಸೊ ಅವರಿದ್ದರು. ಹೀಗೆ ಎಲ್ಲೋ ಸಿದ್ದರಾಮಯ್ಯ ಒಂದು ಕೋಟ್ರಿಯನ್ನು ನಿರ್ಮಿಸಿಕೊಂಡ್ರ ಅಂತ. ಯಾಕಂದರೆ ಹಿರಿಯ ನಾಯಕರು ಏನಿದ್ದಾರೆ, ಈ ಖರ್ಗೆ ಅಂತವರಾಗಲಿ, ಮುನಿಯಪ್ಪ ಅಂತವರಾಗಲಿ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕಾದ ರಾಜಕಾರಣ ಏನಿತ್ತು ಅದು ಸಿದ್ದರಾಮಯ್ಯ ಮಾಡೇ ಇಲ್ಲ. ಯಾಕಂದರೆ ಅದು ಮಾಡಬಾರ್ದು ಅಂತಲ್ಲ, ಅವ್ರಿಗೆ ಸಿದ್ದರಾಮಯ್ಯನವ್ರ ವ್ಯಕ್ತಿತ್ವದಲ್ಲಿ ಒಂದಿದೆ. ಅದು ಹೇಗೆ ನಾನು ಭಾಳ ಸಂದರ್ಭದಲ್ಲಿ ಅವ್ರ ಜೊತೆ ಮಾತಾಡಿದ್ದೆ. ನಾನು ಸಿದ್ದರಾಮಯ್ಯ ಹೇಳಿದೆ, ಸರ್ ಸ್ವಲ್ಪ ನಗದು ಕಲ್ತ್ಕೊಳ್ಳಿ, ಸ್ವಲ್ಪ ಎದೆ ಉಬ್ಬಿಸ್ಕೊಂಡು ಹೋಗೋದು ಕಲ್ತ್ಕೊಳ್ಳಿ, ಕಡಿಮೆ ಮಾಡಿ, ನಿಮ್ಮ ಸುತ್ತಮುತ್ತಲು ಬರೀ ನಿಮ್ಮ ಕಮ್ಯುನಿಟಿ ಅವ್ರನ್ನ ಇಟ್ಕೋಬೇಡಿ ಅನ್ನೋ ಮಾತನ್ನು ನಾನು ಅವ್ರಿಗೆ ಹೇಳಿದ್ದೆ. ಆಗ ಅವ್ರು ನನಗೊಂದು ಮಾತು ಹೇಳಿದರು, ನಾವು ಹಿಂದುಳಿದ ವರ್ಗದವರು ಎದೆ ಉಬ್ಬಿಸಿಕೊಂಡಿದ್ರೆ ನಿಮ್ಗೆ ದುರಹಂಕಾರ ಅನಿಸುತ್ತೆ, ಮೇಲ್ಜಾತಿಯವರಾದರೆ ಸ್ವಾಭಿಮಾನ ಅಂತೀರಿ ಅಂತ. ಅದು ಸತ್ಯ, ನಾನು ಸುಳ್ಳು ಅಂತ ಹೇಳಲ್ಲ. ಆದರೆ ರಾಜಕಾರಣದಲ್ಲಿ ಒಂದು ನಗು ಬೇಕು ಕಣ್ರಿ, ಒಂದು ವಿಶ್ವಾಸ ತಗೊಳ್ಳೋದಕ್ಕೆ ಬೇಕು. ನೀವು ಹಳೆಯ ನಾಯಕರನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಬಂದರೆ, ವೀರಪ್ಪ ಮೊಯ್ಲಿ ಅವ್ರನ್ನ ನೆಗ್ಲೆಕ್ಟ್ ಮಾಡಿದರೆ, ಖರ್ಗೆ ಅವ್ರನ್ನ ನೆಗ್ಲೆಕ್ಟ್ ಮಾಡಿದರೆ, ಹಲವು ವರ್ಷಗಳ ಕಾಲ ಕಾಂಗ್ರೆಸ್ ಒಳಗಡೆ ಇದ್ದಂಥವರು, ನೀವು ಅವ್ರನ್ನ ನೆಗ್ಲೆಕ್ಟ್ ಮಾಡಿದ ತಕ್ಷಣ ಅವರೆಲ್ಲ ಒಂದಾಗ್ತಾ ಹೋಗ್ತಾರೆ. ಅದು ನಿಮಗೆ ರಾಜಕೀಯವಾಗಿ ದುಷ್ಪರಿಣಾಮ ಆಗುತ್ತೆ. ಸಿದ್ದರಾಮಯ್ಯವರು ಈಗ ಯಾರ್ಯಾರು ಎದ್ದು ನಿಂತಿದ್ದಾರೆ ಮೂಲ ಕಾಂಗ್ರೆಸ್ಸಿಗರು, ಅವರು ಎದ್ದು ನಿಲ್ಲುವುದಕ್ಕೆ ಇವತ್ತಿನ ಮಾತ್ರ ಕಾರಣ ಅಲ್ಲ, ಅವರು ಮುಖ್ಯಮಂತ್ರಿಯಾದ ಕಾಲದಿಂದ ತಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ. ಸೊ ಅದು it's a part and parcel of Siddaramaiah's character. I don't blame him, but as a politician, ಅಂದರೆ ನಾನು ಭಾಳ ಸಂದರ್ಭದಲ್ಲಿ ಹೇಳೋದಾಗಿ ಗೌಡ್ರೆ, ಒಬ್ಬ ಪೊಲಿಟಿಷಿಯನಿಗೂ ಸ್ಟೇಟ್ಸ್ಮೆನ್ನಿಗೂ ವ್ಯತ್ಯಾಸ ಇದೆ, ಒಬ್ಬ ರಾಜಕಾರಣಿಗೂ ರಾಜನೀತಿಜ್ಞನಿಗೂ ವ್ಯತ್ಯಾಸ ಇದೆ. ಇವು ಈ ಹಂತಕ್ಕೆ ಹೋದವರು ಮುಖ್ಯಮಂತ್ರಿ ಆದವರು ನೀವು ರಾಜನೀತಿಜ್ಞರಾಗದೆ ಬರೇ ರಾಜಕಾರಣಿಯಾಗಿ ಉಳಿದರೆ ಗಾನ್ ಕೇಸ್.
ಹೀಗಾಗಿರುವಂಥದ್ದು. ಇವತ್ತು ನಾವು ಈ BJP ಸರ್ಕಾರದಲ್ಲಿ ಯಡಿಯೂರಪ್ಪ ಮಗ ಏನು ಮಧ್ಯಪ್ರವೇಶ ಮಾಡೋದು ಅಲ್ಲಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದನ್ನ ಇವರು ಉಳಿದ ಪಕ್ಷಗಳು ತಕರಾರು ಮಾಡುವುದಕ್ಕೂ ಅವರಿಗೆ ನೈತಿಕತೆ ಇಲ್ಲ ಅನ್ನುವಂಥದ್ದನ್ನು ಅವರು ಕಾಣಿಸ್ಕೊಂಡಿದ್ದಾರೆ. ಅಂದರೆ ಯಾವುದೇ ಒಂದು ಪಕ್ಷಕ್ಕೆ ನೈತಿಕವಾಗಿ ಒಂದು ಅರ್ಹತೆ ಇಲ್ಲದ ಹಂಗಾಗಿದೆ ಅಂತ ಈಗ ಇವತ್ತು
ಸ್ಥಿತಿ ನೋಡಿ ನೀವು. ಇವತ್ತು ಪ್ರವಾಹ ಪೀಡಿತರಿಗೆ ಬೇಕಾದ ಪರಿಹಾರ ಸಿಗ್ತಾ ಇಲ್ಲ, ಕೇಂದ್ರ ಸರ್ಕಾರ ಗೊತ್ತಿಲ್ಲ, ಇಲ್ಲಿ ಪೂರ್ಣ ಪ್ರಮಾಣದ ಸಚಿವ ಸಂಪುಟ ಇಲ್ಲ, ಬರೀ 17 ಜನ ಇದ್ದಾರೆ. ಅದರಲ್ಲಿ ಒಂಥರ ತಲೆಭಾರ ಮುಂಡಾಸ್ ದೊಡ್ಡ ಅಂತಾರಲ್ಲ, ಆ ಟೈಪು 3 ಜನ ಉಪಮುಖ್ಯಮಂತ್ರಿಗಳು. ಯಾರು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಆದರೆ ಅಂಥ ಒಂದು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೂ ಕಾಂಗ್ರೆಸ್ಸಿಗೆ ಸಾಧ್ಯ ಆಗ್ತಾ ಇಲ್ಲ. ಅವರು ಜಾಸ್ತಿ ಅಂದರೆ ಗಾಂಧಿ ಜಯಂತಿ ದಿವಸ ಹಳೆಯ ಗಾಂಧಿ ಟೋಪಿಯಲ್ಲಿ ಇರುತ್ತಂದು ತಲೆ ಮೇಲೆ ಇಟ್ಕೊಬಿಟ್ಟು ಜಿ ಅಂತ ಬಂದ್ಬಿಟ್ಟು 4 ಭಾಷಣ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ಜನರ ನಡುವಿನ ರಾಜಕಾರಣ ಮತ್ತು ಜನರನ್ನು ಒಳಗೊಂಡ ರಾಜಕಾರಣ, ಇದು ಎರಡನ್ನೂ ಕೂಡ ಕಾಂಗ್ರೆಸ್ ಮಾಡ್ತಾ ಇಲ್ಲ. ಅವರು ಪರಸ್ಪರ ದೋಷಾರೋಪಣೆ. ಒಂದು ಕಡೆ ಸಿದ್ದರಾಮಯ್ಯನವ್ರು ಬರೇ JDS Kumaraswamy ಬೈಯೋ ಕೆಲಸವನ್ನೇ ಮಾಡ್ತಾ ಬಂದಿದ್ದು. ಇನ್ನೊಂದು ಕಡೆ ಮೀಟಿಂಗ್ ಕರೆದ್ರು ಹಳೆ ಕಾಂಗ್ರೆಸ್ಸಿಗರು ಎದ್ಬಿಟ್ಟು ಸಿದ್ದರಾಮಯ್ಯವ್ರಿಗೆ ಬೈತಾರೆ, ಇವ್ರೇ ಎದ್ದೋಗಯ್ಯ ಅಂತಾರೆ. ಎದ್ದು ಒಂಥರ ಮ್ಯಾಚ್ಯೂರಿಟಿ ಇದ್ದಂಥ ಪೊಲಿಟಿಕ್ಸಾಗಿ ಕಾಣ್ತಾ ಇಲ್ಲ. ಸೊ ಇವತ್ತಿನ ದಿನ ಇದೆಲ್ಲ ನಡೆಯಲ್ಲ. I will tell you, ಜನ ಇವತ್ತು ಭಾಳ ಬುದ್ಧಿವಂತರಾಗಿದ್ದಾರೆ. ನೀವು ಪರಿಣಾಮಕಾರಿಯಾಗಿ ಪ್ರತಿಪಕ್ಷವಾಗಿ ಕೆಲಸ ಮಾಡದಿದ್ರು ಜನ ನಿಮಗೆ ಕ್ಷಮಿಸಲ್ಲ. ಕಾಂಗ್ರೆಸ್ ಅಂತ ಕ್ಷಮಿಸುವ ಸ್ಥಿತಿಯಲ್ಲೂ ಇಲ್ಲ. ಕಾಂಗ್ರೆಸ್ ಕೆಲವೇ ಕೆಲವು ಹೇಳಿಕೆಗಳ ಮೇಲೆ ನಿಂತಿದೆ ಹೊರತು ಹೋರಾಟದ ಮೇಲಲ್ಲ.
ಇವತ್ತು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯವ್ರನ್ನ ಬದಿಗೆ ಸರಿಸಬೇಕು ಅನ್ನುವ ಒಂದು ಕೂಗು ಮೂಲ ನಿವಾಸಿಗಳಿಂದ ಕೇಳಿ ಬರ್ತಿರುವಂಥದ್ದು. ಈಗ ಬಹಳ ಒಂದು ನಿರ್ಣಾಯಕ ಸನ್ನಿವೇಶದಲ್ಲಿ ಮುಂದೆ ಎದುರುಗಡೆ ಎಲೆಕ್ಷನ್ ಇದೆ, ಮತ್ತು ತೀರಾ ಕಷ್ಟದ ಪರಿಸ್ಥಿತಿ ಪಕ್ಷಕ್ಕೂ ಹೌದು, ರಾಜ್ಯಕ್ಕೂ ಹೌದು. ಇಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ತೆಗೆದುಕೊಳ್ಳಬಹುದಾದ ತೀರ್ಮಾನಗಳು ಮತ್ತು ಈ ತೀರ್ಮಾನದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಭವಿಷ್ಯ ಏನಿರಬಹುದು ಅಂತ.
ನಾನು ಒಂದು ಮಾತು ಹೇಳ್ತೀನಿ, ಇವತ್ತಿನ ರಾಜಕಾರಣದ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪೂರಕ ಮತಗಳನ್ನು ಅಥವಾ ಋಣಾತ್ಮಕ ಮತಗಳನ್ನು ಪಡೆದು ಅಧಿಕಾರದ ಬಲಿರೋ ಸ್ಥಿತಿ ಇಲ್ಲ. ಸೊ ಈಗಿರುವ ಗುಣಾತ್ಮಕ ಮತಗಳನ್ನು ಪಡೆದು ಬರೋ ಸ್ಥಿತಿ ಇಲ್ಲ. ಬಟ್ ಮೋದಿ ಆ್ಯಂಡ್ ಅಮಿತ್ ಶಾ ಅವರ ಆ್ಯಕ್ಟಿವಿಟೀಸ್ ಏನಿದೆ ಅದು ಇತ್ತೀಚೆಗೆ ಅವರ ಆ್ಯಕ್ಟಿವಿಟೀಸ್ ನೋಡಿ ಜನರಿಗೆ ಭ್ರಮನಿರಸನ ಆಗ್ತಾ ಇದೆ. ಆದ್ದರಿಂದ BJP negative votes ಏನಾದರೂ ಬಂದು ಇವ್ರು ಗೆಲ್ಲಬೇಕೇ ಹೊರತು ಇವರಿಗೆ ಪಾಸಿಟಿವ್ ವೋಟ್ ಬಂದು ಗೆಲ್ಲುವ ಸ್ಥಿತಿಯಲ್ಲೂ ಇಲ್ಲ. ಆ ಪಕ್ಷವಾಗಿ ಅದು ಉಳಿದಿಲ್ಲ. ಒಳಗಡೆ ಶಿಥಿಲಗೊಂಡಿದೆ, ಒಳಗಡೆ ರೋಗ ಹಿಡಿದಿದೆ. ಯಾವ ರೋಗನೋ ಗೊತ್ತಿಲ್ಲ, ಕ್ಯಾನ್ಸರೋ ಏನೋ ಗೊತ್ತಿಲ್ಲ, ನರದೌರ್ಬಲ್ಯನೋ. <laughs> ಕಾಂಗ್ರೆಸ್ಸಿಗೆ ಮೋಸ್ಟ್ಲಿ
ಈಗ ಬಿಜೆಪಿಯವರು ಅದೇ ತರ ಬೈತಾ ಇದ್ದಾರೆ.
ನರದೌರ್ಬಲ್ಯ ಇರ್ಬೋದು, ಆರ್ ಕ್ಯಾನ್ಸರ್ ಇರ್ಬೋದು, ಎಲ್ಲ ಪಾರ್ಟ್ಗಳೆಲ್ಲ ಹೊರಟೋಗ್ಬಿಟ್ಟಿವೆ. ಬಟ್ ಅದಕ್ಕೆ ಜನ ಅವರಿಗೆ ಶಕ್ತಿ ತುಂಬೋದು ಅಂದರೆ ಪಾಸಿಟಿವ್ ಆಗಿ ತುಂಬಲ್ಲ. ಇನ್ನೊಂದು ಸ್ವಲ್ಪ ದಿವಸ ಮೋದಿ ಇದೇ ಮಾಡ್ತಾ ಹೋದರೆ ಪೀಪಲ್ will reject Modi. ಈಗ ಮೋದಿ ಮತ್ತು BJPಯ ಮುಖವಾಡಗಳು ಸಾವಕಾಶವಾಗಿ ಕಳೀತಾ ಇವೆ, ಅದು ಇವರಿಗೆ ಲಾಭ ಆಗ್ಬೋದು ಅಷ್ಟೇ.
ಕಾಂಗ್ರೆಸ್ ಹೈಕಮಾಂಡ್ ಕೂಡ ತುಂಬಾ ಅದೇ ದುರ್ಬಲವಾಗಿರುವ ಹಿನ್ನೆಲೆಯಲ್ಲಿ ಈಗ ರಾಜ್ಯ ಕಾಂಗ್ರೆಸ್ಗೆ ಬಲ ತುಂಬುವ ಮತ್ತೊಂದು ದಿಕ್ಕು ಏನು ಅಂತ.
ಕಾಂಗ್ರೆಸ್ಗೆ ದಿಕ್ಕು ಕಾಣದ ಸ್ಥಿತಿಯಲ್ಲಿದೆ. ಒಂದು, ಕಾಂಗ್ರೆಸ್ನ ನೆಹರು ಕುಟುಂಬದ ಯಾವುದೇ ವ್ಯಕ್ತಿ ನನಗೆ ರಾಹುಲ್ ಗಾಂಧಿ ನನಗೆ ಅಧ್ಯಕ್ಷ ಸ್ಥಾನ ಬೇಡ ಅಂದರೆ ಇನ್ನೊಬ್ಬ ಅಧ್ಯಕ್ಷರನ್ನು ಹುಡುಕುವ ಯೋಗ್ಯತೆ ಇಲ್ಲ ಆ ಪಕ್ಷಕ್ಕೆ. ನೆಹರು ಕುಟುಂಬವನ್ನು ಬಿಟ್ಟು ಬೇರೆಯವರನ್ನ ಆರಿಸುವ ಶಕ್ತಿ ಇಲ್ಲ, ನಾಯಕತ್ವನೂ ಇಲ್ಲ ಅವರಿಗೆ. BJPಯ ಸ್ಥಿತಿಯಲ್ಲಿಲ್ಲ. ಮೋದಿ ನಂತರ ಯಾರಾದರೂ ಸೆಕೆಂಡ್ ಅಮಿತ್ ಶಾ ಸಿಗ್ತಾರೆ, ನಂತರ ಫಡ್ನೀಸ್ ಅಂತವ್ರು ಸಿಗ್ತಾರೆ. ಅವರು ಒಂದು 5-6 ಜನ ಲಿಸ್ಟ್, ಒಬ್ಬರಾದ್ಮೇಲೆ ಒಬ್ಬರಿದ್ದಾರೆ ಅವ್ರಿಗೆ. ಇಲ್ಲಿ ಯಾರಿದ್ದಾರೆ? ಯಾಕಂದರೆ ಈ ನೆಹರು ಕುಟುಂಬ ಕೇಂದ್ರಿತವಾದ ರಾಜಕಾರಣ ಕಾಂಗ್ರೆಸ್ ಒಳಗಡೆ ಹೊಸ ನಾಯಕತ್ವ ಬೆಳೆಯೋದಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಹೊಸ ನಾಯಕತ್ವ ಬಂದೇ ಇಲ್ಲ. ಎಲ್ಲ ಚೇಲ ಗಿರಿ ಮಾಡೋರು, ಚಮಚಾಗಿರಿ ಮಾಡೋರು, ಕಾಸಿರುವವರು, ಕಾಸು ಕೊಡದವರು, ಅಲ್ಲಿ ಸುತ್ತ ಹೋಗೋರು, ಸೋನಿಯಾ ಗಾಂಧಿ ಮನೆ ಎದುರು ನಾಯಿಗೆ ಬಿಸ್ಕಿಟ್ ಹಾಕೋರು, ಇಂಥವ್ರ ನಾಯಕರು ಅಲ್ಲಿ. ಅಲ್ಲಿ ಸ್ವಾಭಿಮಾನ ಇದ್ಕೊಂಡು ಬೆಳೆಯುವಂಥವ್ರಿಲ್ಲ. ಯಾಕಂದರೆ ಕಾಂಗ್ರೆಸ್ ಲಾಸ್ಟ್ 3 ದಶಕಗಳಿಂದ ಮಿನಿಮಮ್ ರಾಜ್ಯದಲ್ಲಿರುವ ಎಲ್ಲ ಪವರ್ಫುಲ್ ನಾಯಕರನ್ನ ಮುಗಿಸ್ತಾ ಬಂದಿದೆ. ಯಾಕಂದರೆ ತಮಗೆ ಚಾಲೆಂಜ್ ಮಾಡಿಬಿಡ್ತಾರೆ ಇವರು, ನೆಹರು ಕುಟುಂಬದ ವಿರುದ್ಧ ನಿಂತ್ಬಿಡ್ತಾರೆ, ಮುಗಿಸುವವ್ರನ್ನ. ಸತತವಾಗಿ ನಾಯಕತ್ವದ ಹತ್ಯಾಕಾಂಡವನ್ನು ಕಾಂಗ್ರೆಸ್ ನಡೆಸಿದೆ. ಈಗ ಬೇಕು ಅಂದರೆ ನಾಯಕರಿಲ್ಲ ಅವರಿಗೆ. ಆದ್ದರಿಂದ ನನಗನ್ಸುವಾಗ ದಾರಿ ಯಾವುದು ಅಂದರೆ ದಾರಿ ಕಾಣದಯ್ಯ, ದಾರಿ ಕಾಣದಯ್ಯ.
ಇದು ಗಾಂಧಿ ಆವಾಗಲೇ ಹೇಳಿಬಿಟ್ಟಿದ್ರಂತೆ, ಇದು ಕಾಂಗ್ರೆಸ್ನ ಅವಧಿ ಮುಗಿದಿದೆ, ಇದು ವಿಸರ್ಜನೆ ಆಗಬೇಕು ಅಂತ.
ಅನ್ನೋ ಅವ್ರು ಹೇಳಿದ್ದಕ್ಕೊಂದು ಕಾರಣ ಇತ್ತು. ಕಾಂಗ್ರೆಸ್ ಎನ್ನುವುದು ಒಂದು ಆಂದೋಲನವಾಗಿತ್ತು. ಆಂದೋಲನ ರಾಜಕೀಯ ಪಕ್ಷವಾಗಿ ಪರಿವರ್ತನೆಗೊಂಡಿದ್ದು. ಯಾವತ್ತೂ ಕೂಡ ಒಂದು ಆಂದೋಲನ ಒಂದು ರಾಜಕೀಯ ಪಕ್ಷವಾಗಿ ಪರಿವರ್ತನೆ ಆದ ತಕ್ಷಣ ಅದು ತನ್ನ ಮೂಲ ಗುಣಧರ್ಮವನ್ನು ಕಳ್ಕೊಳ್ಳುತ್ತೆ. ಆ ಪಕ್ಷದ ಒಂದು ಪಕ್ಷಕ್ಕೆ ಕೆಲವು ಮೂಲ ಗುಣದ ಅದು ಬರ್ತಾ ಹೋಗುತ್ತೆ. ಆ ಮೂಲಕ ಆಂದೋಲನದ ಯಶಸ್ಸು ಮತ್ತು ಆಂದೋಲನ ಏನನ್ನು ಕಟ್ಟಿಕೊಟ್ಟಿತ್ತೋ ಅದೆಲ್ಲ ಮರೆಯಾಗುತ್ತೆ ಅನ್ನುವುದು ಗಾಂಧಿಗೆ ಅನಿಸ್ತಾ ಇತ್ತು. ಆ ಕಾರಣಕ್ಕೆ ಗಾಂಧಿ ಕಾಂಗ್ರೆಸ್ ಮುಚ್ಚಿಬಿಡಿ ಅನ್ನೋದು ಅದೇನೋ ನಾಶ ಆಗಿಬಿಟ್ಟಿದೆ ಅಂತಲ್ಲ, ನಾಶ ಆಗಬಹುದು ಎನ್ನುವ ಭಯದಿಂದ ಅಧಿಕಾರ ಕೇಂದ್ರಿತ ರಾಜಕಾರಣ ಕಾಂಗ್ರೆಸ್ ಎನ್ನುವ ಪಕ್ಷವನ್ನು ನಾಶಪಡಿಸಿದ್ರೆ ಕಾಂಗ್ರೆಸ್ ಅನ್ನುವ ಆಂದೋಲನಕ್ಕೆ ಇರುವ ಶಕ್ತಿ ಹೋಗ್ಬಿಡುತ್ತೆ, ಆಂದೋಲನ ಮರೆಯಾಗುತ್ತೆ ಅಂದ್ಕೊಂಡಿದ್ರು ಗಾಂಧಿ.
ಪ್ರತಿಪಕ್ಷಗಳೇ ಇಲ್ಲದಂಥ ಸ್ಥಿತಿ ಬಂದು ಮುಟ್ಟಿದೆ ಇವಾಗ. ಅಂಥದ್ರಲ್ಲಿ ಪ್ರತಿಪಕ್ಷವಾಗಿ ನಿಲ್ಲಬೇಕಾದ ಮತ್ತೊಂದು ರಾಷ್ಟ್ರೀಯ ಪಕ್ಷವಾಗಿದ್ದ ಕಾಂಗ್ರೆಸ್ ತುಂಬ ದುರ್ಬಲವಾಗ್ತಿದೆ. ಇದು ತುಂಬ ಬೇಸರದ ವಿಷಯ. ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು Shashidhar Bhat ಅವರೇ.
Thank you.
ನಮಸ್ಕಾರ.
ನಮಸ್ಕಾರ.